ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ. ಆವುದನು ಕಾಣದೊಡಂ ಅಳ್ತಿಯಿಂ ನಂಬಿಹುದೋ, ಆವುದನು ಕಾಣದೊಡಂ ಅಳ್ತಿಯಿಂ ನಂಬಿಹುದೋ, ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಮಾನ್ಯ ಡಿ.ವಿ. ಗುಂಡಪ್ಪನವರು ಜನಪ್ರಿಯವಾದಂತಹ ಕಲಿಯುಗದ ಭಗವದ್ಗೀತೆ ಅಂತಲೇ ಪ್ರಸಿದ್ಧವಾಗಿರುವಂತಹ ಮಂಕುತಿಮ್ಮ ಕಗ್ಗವನ್ನ ರಚಿಸಿದರು. ಅದರ ಮೊದಲನೆಯ ಪದ್ಯ ಶ್ರೀ ವಿಷ್ಣು ವಿಶ್ವಾದಿ ಮೂಲ. ಮಹಾವಿಷ್ಣು ನಮ್ಮ ವಿಶ್ವಕ್ಕೆ ಮೂಲ ಪುರುಷ, ಮಾಯಾಲೋಲ ದೇವ ಸರ್ವೇಶ ಪರಮಾತ್ಮ ಅಂತ ಹೇಳಿ ನಾನಾ ರೀತಿಯಾಗಿ ಶ್ರೀ ವಿಷ್ಣುವನ್ನ ಬಹಳ ಹೆಸರಿನಿಂದ ಕರೀತಾರೆ. ಅದಕ್ಕೆ ಹೇಳ್ತಾರೆ ವಿಜ್ಞಾನಿಗಳು ಏನಂತ, ನಾವಿರುವ ಭೂಮಿಯಂತಹ 9.8 ಲಕ್ಷ ಭೂಮಿಗಳನ್ನ ನಮ್ಮ ಸೌರವ್ಯೂಹದ ಸೂರ್ಯನೊಳಕ್ಕೆ ಹಾಕಿಬಿಡಬಹುದು ಅಂತ ಹೇಳ್ತಾರೆ. ನಮ್ಮ ಸೌರಮಂಡಲವೂ ಸಹ ಸೇರಿದಂತೆ ಲಕ್ಷಾಂತರ ಸೌರಮಂಡಲಗಳಿರುವ ನಮ್ಮ ಕ್ಷೀರಪಥ, ಮಿಲ್ಕಿ ವೇ ಗ್ಯಾಲಕ್ಸಿ, ನಮ್ಮ ಕ್ಷೀರಪಥವೂ ಸೇರಿದಂತೆ ಲಕ್ಷಾಂತರ ಕ್ಷೀರಪಥಗಳಿರುವ ಆಕಾಶಗಂಗೆ, ನಮ್ಮ ಆಕಾಶಗಂಗೆಯೂ ಸೇರಿದಂತೆ ಲಕ್ಷಾಂತರ ಆಕಾಶಗಂಗೆಗಳಿರುವಂತಹ ಈ ವಿಶ್ವಕ್ಕೆ ಸೂತ್ರಧಾರಿ ಪರಮಾತ್ಮ. ನಾವೆಲ್ಲರೂ ಆತ್ಮವಾದರೆ ನಮ್ಮನ್ನ ಆಡಿಸುವವನು ಆ ಪರಮಾತ್ಮ. ಅವನ ಲೀಲೆಗಳನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಭಗವಂತ ನಮ್ಮ ಮುಂದೆ ಕಾಣೋದಿಲ್ಲ. ಫೋಟೋವನ್ನಿಟ್ಟು ಪೂಜೆ ಮಾಡ್ತೇವೆ, ಆದರೆ ಶಾರೀರಿಕವಾಗಿ ಭಗವಂತ ನಮಗೆ ಕಾಣೋದಿಲ್ಲ. ಕಾಣದಿದ್ರೂ ಸಹ ಭಗವಂತನ ಪ್ರೀತಿ ಮಾಡ್ತೇವೆ, ಭಕ್ತಿ ಮಾಡ್ತೇವೆ. ಇದು ಅವನ ಲೀಲೆ. ಇದನ್ನ ಅರ್ಥ ಮಾಡಿಕೊಳ್ಳುವಂಥದ್ದಕ್ಕೆ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೆ ವಿಚಿತ್ರ ಅಂತ ಹೇಳಿ ಡಿ.ವಿ. ಗುಂಡಪ್ಪನವರು ಹೇಳ್ತಾರೆ. ಅಂತಹ ಭಗವಂತನನ್ನ ಸ್ಮರಣೆ ಮಾಡಿ ಪೂಜೆ ಮಾಡೋಣ, ಭಕ್ತಿ ಮಾಡೋಣ.